Welcome back to my channel. ಸ್ನೇಹಿತರೆ, ಈ ದಿನ ಜಯ ಏಕಾದಶಿ ಅಂತ ಕರಿತೀವಿ, ಭೀಷ್ಮ ಏಕಾದಶಿ ಅಂತ ಕೂಡ ಕರಿತೀವಿ. ಈ ಭೀಷ್ಮ ಏಕಾದಶಿಯ ದಿನ ಪ್ರತಿ ಏಕಾದಶಿಗೂ ನಮಗೆ ವರ್ಷಕ್ಕೆ 24 ಏಕಾದಶಿ ಬರುತ್ತೆ. ಈ ಏಕಾದಶಿಗಳಲ್ಲಿ ಉಪವಾಸ, ವ್ರತ ಎಲ್ಲ ಮಾಡ್ತೀವಿ. ಯಾಕಂದರೆ ನಾವು ಮನುಷ್ಯರು, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಹಲವಾರು ತಪ್ಪು ಪಾಪಕರ್ಮಗಳು ಮಾಡ್ಕೊಳ್ತಾನೆ ಬರ್ತೀವಿ ಸ್ನೇಹಿತರೆ. ಅದಕ್ಕೆಲ್ಲ ವಿಮೋಚನೆ ಸಿಗಬೇಕು ಅಂದರೆ ಈ ಏಕಾದಶಿಗಳನ್ನ ತಪ್ಪದೇ ನಾವು ಮಾಡೋದ್ರಿಂದ ನಮ್ಮ ಪಾಪಕರ್ಮಗಳನ್ನ ನಾವು ತೊಲಗಿಸ್ಕೊಳ್ಬಹುದು. ಸುಮಾರು 58 ದಿನಗಳ ಕಾಲ ಈ ಭೀಷ್ಮಾಚಾರ್ಯರು ಮರಣಶಯ್ಯೆಯಲ್ಲಿ ಮಲಗಿ ಸೂರ್ಯನು ಉತ್ತರಾಯಣಕ್ಕೆ ತಿರುಗಿದಾಗ ನಂತರ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಅವರು ಅವರ ಇಚ್ಛೆಯ ಮರಣ ಹೊಂದುತ್ತಾರೆ ಸ್ನೇಹಿತರೆ. ಅವರು ಎಷ್ಟು ನಿಷ್ಠಾವಂತರು, ಶ್ರದ್ಧಾವಂತರು ಆಗಿರೋದ್ರಿಂದ ಅವರ ಸಾವು ಅವರೇ ಕೋರ್ಕೊಳ್ಬೇಕು. ಯಾವಾಗ ಅವರ ಸಾವು ಹೋಗಬೇಕು ಅಂತ ಅವ್ರು ಮನಸ್ಸು ಮಾಡ್ತಾರೋ ಆವಾಗೇ ಹೋಗೋದು. ಅಷ್ಟು ತುಂಬ ಶಕ್ತಿಯುತವಾದ ವರವನ್ನು ಅವ್ರು ಪಡ್ಕೊಳ್ತಾರೆ. ಅದಕ್ಕೋಸ್ಕರ ಅವರ ಮನಸ್ಸಿನ ಇಚ್ಛೆಯಂತೆ ಅವರ ಸಾವು ಕೂಡ ಬರುತ್ತೆ. ಈ ರೀತಿ ನಾವೆಲ್ಲನೂ ಪಡ್ಕೊಳ್ಳೋದಕ್ಕಾಗಲ್ಲ ಅಷ್ಟು. ಅದರಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ನಾವು ಪುಣ್ಯ ಫಲಗಳನ್ನ ಪಡ್ಕೊಳ್ಳೋದಕ್ಕೆ ಈ ವಿಶೇಷ ದಿನಗಳು ನಮಗೆ ಅವಕಾಶ ಮಾಡಿಕೊಡುತ್ತೆ ಸ್ನೇಹಿತರೆ. ಅವಕಾಶ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಬರುತ್ತೆ. ಅದೃಷ್ಟ ಅನ್ನೋದು ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅವಕಾಶಗಳು ಅನ್ನೋದು ತಪ್ಪದೇ ಯಾವಾಗಲೂ ಬರುತ್ತೆ. ಆ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳೋದೆಲ್ಲ ನಮ್ಮ ಕೈಯಲ್ಲೇ ಇರುತ್ತೆ. ನೀವು ಡಿಸ್ಪ್ಲೇನಲ್ಲಿ ನೋಡ್ತಾ ಇರಬಹುದು ಮಂತ್ರನ. ಮಹಾವಿಷ್ಣುವಿನ ಎಷ್ಟು ಅವತಾರಗಳಿದೆಯೋ ಅಷ್ಟು ಅವತಾರಗಳಲ್ಲಿ ಯಾವುದಾದ್ರೂ ಒಂದು ಫೋಟೋ, ವಿಗ್ರಹ ಇದ್ರೂ ನಿಮ್ಮ ಮನೆಯಲ್ಲಿ ಈ ದಿನ ಕ್ಲೀನಾಗಿ ಅದನ್ನು ಒರೆಸಿ ಗಂಧ, ಅಕ್ಷತೆ ಎಲ್ಲ ಇಟ್ಟು ನಿಮ್ಮ ಶಕ್ತಿಯ ಅನುಸಾರ ನೀವು ಅಲಂಕಾರ ಮಾಡ್ಕೊಳ್ಬಹುದು. ವಿಷ್ಣು ದೇವರು ಬಂದು ಅಲಂಕಾರ ಪ್ರಿಯ. ಅದಕ್ಕೋಸ್ಕರ ಎಷ್ಟು ಅಲಂಕಾರ ಮಾಡಿದ್ರೂ ತುಂಬ ಖುಷಿ ಆಗುತ್ತೆ. ನಮ್ಮ ಜೀವನದಲ್ಲೂ ಅಷ್ಟೇ ನಾವು ತುಂಬ ಸಂತೋಷವಾಗಿರಬಹುದು. ತುಂಬ ಸರಳ ವಿಧಾನದಲ್ಲೂ ಕೂಡ ಮಾಡ್ಕೊಳ್ಬಹುದು. ಇಲ್ಲಿ ನಮಗೆ ಈ ಆಚರಣೆಗಳು ಅನ್ನೋದು ನಮ್ಮ ಮನಸ್ಸಿಗೆ ತುಂಬ ಮುದ ನೀಡಬೇಕು, ಹಾಗೆ ನಂಬಿಕೆ ಇರಬೇಕು ಸ್ನೇಹಿತರೆ. ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಳ್ಳಿ. ಈಗ ನೀವು ತುಂಬ ಜನ ಏನಾದರೂ ಈ ಆರೋಗ್ಯ ಸರಿ ಇಲ್ಲ ಅನ್ನೋರು ಮೆಡಿಸನ್ ಏನಾದ್ರೂ ಉಪಯೋಗ ಮಾಡ್ತಾಯಿದ್ರೆ ಅವರೆಲ್ಲ ಉಪವಾಸ ಇದ್ದು ಮಾಡಬೇಕು ಅಂತ ಏನೂ ಇಲ್ಲ. ಹಾಗೆ ಗರ್ಭಿಣಿಯರು, ಚಿಕ್ಕ ಮಕ್ಕಳು, ಈಗ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಕೂಡ ಅವರು ಕೂಡ ಉಪವಾಸ ಇದ್ದು ಮಾಡಬೇಕು ಅಂತ ಏನೂ ಇಲ್ಲ. ನಾವು ಮಾಡುವ ಕೆಲಸದಲ್ಲೇ ಒಂದು ಶ್ರದ್ಧಾ ಭಕ್ತಿ ಇದ್ದರೆ ಅದೇ ದೇವ್ರನ್ನ ನಾವು ಪ್ರಾರ್ಥನೆ ಮಾಡಿದಷ್ಟೇ ಇದಾಗುತ್ತೆ. ಅದಕ್ಕೋಸ್ಕರ ಈ ಸಮಯದ ಅಭಾವ ಇರೋದ್ರಿಂದ, ಕೆಲಸದ ಒತ್ತಡಗಳು ಇರೋದ್ರಿಂದ ಸಾಕಷ್ಟು ಜನ ನಮಗೆ ಒಂದು ಮಂತ್ರ ಶೇರ್ ಮಾಡಿ, ಆ ಮಂತ್ರನ ನಾವು ಪಠಣೆ ಮಾಡ್ಕೊಳ್ತೀವಿ ಅಂತ ಕೂಡ ಹೇಳಿದ್ದೀರಾ. ಅದಕ್ಕೆ ಈ ಮಂತ್ರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶ್ಯಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನ ಯೋಗಿ ಹೃದಯಾರ್ನ ಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಈ ಮಂತ್ರನ ನಿಮ್ಮ ಶಕ್ತಿಯ ಅನುಸಾರ ಎಷ್ಟು ಬಾರಿ ನಿಮಗೆ ಹೇಳ್ಕೊಳ್ಳೋದಕ್ಕಾಗುತ್ತೆ, 5 ನಿಮಿಷ, 10 ನಿಮಿಷ, 15 ನಿಮಿಷ ಈ ರೀತಿ ಕೂಡ ತುಂಬ ಶ್ರದ್ಧಾಭಕ್ತಿಯಿಂದ ಒಂದು ಕಾನ್ಸಂಟ್ರೇಷನ್ ಇಟ್ಟು ಹೇಳ್ಕೊಳ್ಳೋರು ಕೂಡ ತುಂಬ ಜನ ಇದ್ದಾರೆ ಸ್ನೇಹಿತರೆ. ನೀವು ಕನಿಷ್ಠ ಪಕ್ಷ ಒಂದು 9 ನಿಮಿಷನಾದ್ರೂ ಈ ಮಂತ್ರನ ಪಠಣೆ ಮಾಡಿ. ಈ ಪಠಣೆ ಮಾಡೋದ್ರಿಂದ ನಮ್ಮ ಪಾಪಕರ್ಮಗಳು, ನಾವು ಗೊತ್ತಿದ್ದೋ ಗೊತ್ತಿಲ್ಲದೋ ಎಷ್ಟೋ ತಪ್ಪುಗಳನ್ನ ನಾವು ಮಾಡ್ತಾ ಬರ್ತಾ ಇರ್ತೀವಿ, ಗೊತ್ತಿಲ್ಲದೆ ಎಷ್ಟೋ ಜನಕ್ಕೆ ಹಿಂಸೆಯನ್ನು ಕೊಡ್ತಾ ಇರ್ತೀವಿ. ಅದೆಲ್ಲನೂ ಒಂದು ವಿಮೋಚನೆ ಆಗೋದಕ್ಕೆ ನಮಗೂ ಕೂಡ ಒಂದು ಕಷ್ಟ ನೋವು ಇದ್ರ ಬಗ್ಗೆ ಅರಿವು ಬರೋದಕ್ಕೆ ಈ ರೀತಿ ನಾವು ಸ್ವಲ್ಪರ ಮಟ್ಟಿಗಾದ್ರೂ ಈ ವಿಶೇಷ ದಿನಗಳಾದ್ರೂ ಫಾಲೋ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ನೀವು ಕೂಡ ಈ ದಿನ ಹೇಳ್ಕೊಳ್ಳಿ. ಎಲ್ಲ ನಿಮ್ಮ ಕಷ್ಟ, ಘೋರ ಕಷ್ಟಗಳನ್ನ ಪಡ್ತಾ ಇದ್ದೀವಿ ಅನ್ನೋರು ಕೂಡ ತುಂಬ ಕಷ್ಟಗಳಿಂದ ವಿಮುಕ್ತಿ ಹೊಂದೋದಕ್ಕೆ ಒಂದು ದಾರಿ ಅಂತ ಹೇಳ್ಬಹುದು. ಅದಕ್ಕೆ ತಪ್ಪದೆ ಈ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸರಳವಾದ ವಿಧಾನದಲ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.